Hi friends, Nishkala's parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಮಸಾಲಾ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಸಣ್ಣದಾಗಿರೋ ಈರುಳ್ಳಿನ ಹಚ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ನ ತುರ್ಕೊಂಡಿದ್ದೀನಿ, ಮತ್ತೆ ಸಬ್ಸಿಗೆ ಸೊಪ್ಪು, ಮತ್ತೆ ಕೊತ್ತಂಬರಿ ಸೊಪ್ಪು, ಮತ್ತೆ ಕರ್ಬೇವಿನ ಸೊಪ್ಪನ್ನ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಅದನ್ನೆಲ್ಲ ನಾನು ಇವಾಗ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾನು ಇದ್ರ ಜೊತೆಗೆ ಒಂದ್ ಸ್ವಲ್ಪ ಕಾಯಿ ತುರಿ ಮತ್ತೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ರಾತ್ರಿ ಉಳ್ದಿರೋ ಅನ್ನನೂ ಕೂಡ ನಾನು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಅದನ್ನ ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಯಾಕಂದ್ರೆ ಅದು ಸಾಫ್ಟ್ ಆಗಿ ಬರುತ್ತೆ ಅಕ್ಕಿ ರೊಟ್ಟಿ ಅನ್ನೋ ಕಾರಣಕ್ಕೆ ನಾನು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಅಕ್ಕಿ ರೊಟ್ಟಿನ ತುಂಬಾ ವಿಧದಲ್ಲಿ ಮಾಡ್ತಾರೆ. ಆ ನಾನು ಇನ್ನ ಒಂದ್ ಎರಡ್ ತರ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದೀನಿ. ಇವಾಗ ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂತಾ ಇದ್ದೀನಿ. ನಾನ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಂತಾ ಇದ್ದೀನಿ, ನಮ್ಮನೆ ತುಂಬಾ ಜನ ಇದ್ರು ಅವತ್ತು. ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ನಿಮ್ಮ ಅಳತೆಗೆ ತಕ್ಕನಾಗಿ ನೀವು ಹಾಕೊಂಡು ಇಂಗ್ರೀಡಿಯೆಂಟ್ಸ್ನ ಮಾಡ್ಕೊಬೋದು. ನೋಡ್ತಿರ್ಬೋದು, ನಾನಿಲ್ಲಿ ಎಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ ಇವಾಗ. ಹೀಗೆ ನೀವು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನಾನು ಹೇಳಿದ್ನಲ್ವಾ ಆಗ್ಲೇ ಅನ್ನ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಮಾಡ್ಕೊಂಡು ಅಂತ, ಅದನ್ನು ಕೂಡ ನಾನು ಇದರಲ್ಲಿ ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಈ ತರ ಮಾಡೋದ್ರಿಂದ ಸೊಪ್ಪು ಕೂಡ ಮಕ್ಳು ಕೊಡ್ಬೋದು. ಹಾಗೆ ಸೊಪ್ಪಿನ ಸಾಂಬಾರ್ ಮಾಡಿದ್ರೆ ನಮ್ಮನೆ ಅಂತೂ ತಿನ್ನಲ್ಲ ಮಕ್ಳು. ಈ ತರ ನಾನು ಎಲ್ಲದಕ್ಕೂ ಈ ತರ ಸೊಪ್ಪೆಲ್ಲ ಯೂಸ್ ಮಾಡಿ ಅಕ್ಕಿ ರೊಟ್ಟಿ ಆಗಿರ್ಬೋದು, ರವೆ ರೊಟ್ಟಿ ಆಗಿರ್ಬೋದು, ಎಲ್ಲದಕ್ಕೂ ನಾನು ಸೊಪ್ಪು ಹಾಕಿ ಮಾಡ್ತೀನಿ. ಹಾಗಾಗಿ ಅವರು ಕೂಡ ತಿಂತಾರೆ ಇಷ್ಟಪಟ್ಟು. ನೋಡ್ತಾ ಇರ್ಬೋದು, ನಾನಿಲ್ಲಿ ಈ ಪ್ರಮಾಣಕ್ಕೆ ಈ ಅಳತೆಲಿ ಕಲ್ಸ್ಕೊಂಡಿದೀನಿ. ಸ್ವಲ್ಪ ನೀರ್ ಜಾಸ್ತಿ ಆದ್ರೆ ಎತ್ತಕ್ಕೆಲ್ಲ ಆಗಲ್ಲ, ಹಾಗಾಗಿ ನೀಟಾಗಿ ಸ್ವಲ್ಪ ತೆಳ್ಳಗೂ ಇಲ್ಲ ಗಟ್ಟಿಯಾಗೂ ಇಲ್ಲ, ಆ ಪ್ರಮಾಣದಲ್ಲಿ ಮೀಡಿಯಂ ಆಗಿ ಕಲ್ಸ್ಕೊಬೇಕು. ಇವಾಗ ನಾನಿಲ್ಲಿ ಎಣ್ಣೆನ ಯೂಸ್ ಮಾಡ್ಕೊಂಡು ಒತ್ಕೊಂತಾ ಇದ್ದೀನಿ. ಆ ಕೆಳಗಡೆ ಸ್ವಲ್ಪ ಹಸಿ ಹಿಟ್ಟನ್ನ ಹಾಕೊಂಡ್ಬಿಟ್ಟು ಅಕ್ಕಿ ಹಿಟ್ಟನ್ನ ಹಾಕೊಂಡ್ಬಿಟ್ಟು ಬೇಕಾದ್ರೆ ನೀವು ಒತ್ಕೊಬೋದು. ಹ್ಮ್ ಅದಾದ್ಮೇಲೆ ಹಂಚಿಗೂ ಕೂಡ ನಾನು ಎಣ್ಣೆನೆ ಯೂಸ್ ಮಾಡ್ಕೊಂಡಿದೀನಿ. ಒಬ್ಬೊಬ್ರು ನೀರ್ ಕೂಡ ಹಾಕೊಂತಾರೆ ಅದ್ರ ಮೇಲೆ, ಅದ್ ಒಣಗ್ಬಾರ್ದು ಅಂತ. ಆ ತರ ಬೇಕಾದ್ರೂ ನೀವು ಮಾಡ್ಕೊಬೋದು. ನಿಮಗೆ ಯಾವ ತರ ಇಷ್ಟ ಆಗುತ್ತೆ ಫ್ರೆಂಡ್ಸ್ ಆ ತರ ನೀವು ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಒಬ್ಬಟ್ಟು ಮಾಡಕ್ಕೆ ಬಟರ್ ಪೇಪರ್ ಬರುತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಅದನ್ನ ಯೂಸ್ ಮಾಡ್ಕೊಂಡು ನಾನು ಅದ್ರ ಮೇಲೇನೆ ನೀಟಾಗಿ ರೌಂಡಕ್ಕೆ ತಟ್ಕೊಂತಾ ಇದ್ದೀನಿ. ಒಬ್ಬೊಬ್ರು ಅದನ್ನ ಬಳಿಯೋದು ಬಳಿಯೋ ರೊಟ್ಟಿನೂ ಮಾಡ್ತಾರೆ, ಆ ತರನೂ ಮಾಡ್ಬೋದು, ಸ್ವಲ್ಪ ತೆಳ್ಳಕ್ಕೆ ಕಲ್ಸ್ಕೊಂಡ್ಬಿಟ್ಟು. ನಮ್ ಕಡೆ ಎಲ್ಲ ನಮ್ ಹಾಸನ್ ಸೈಡ್ ಎಲ್ಲ ಹೀಗೆ ಮಾಡೋದು, ಹಾಗಾಗಿ ನಾನು ಈ ತರ ಬಡಿಯದೆ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನೀಗ ಒಂದ್ ಸ್ವಲ್ಪ ಮೇಲೆ ಎಣ್ಣೆ ಹಾಕೊಂಡ್ಬಿಟ್ಟು ಹಂಚ್ ಕಾಯ್ದಿದೆ. ಇವಾಗ ನಾನು ರೊಟ್ಟಿನ ಹಾಕೊಂತಾ ಇದ್ದೀನಿ.
ಚೆನ್ನಾಗ್ ಬಂದಿತ್ತು, ತುಂಬಾ ಟೇಸ್ಟ್ ಆಗಿರುತ್ತೆ. ಮಕ್ಳುನು ಕೂಡ ತುಪ್ಪದಲ್ಲಿ ತುಪ್ಪ ಹಾಕೊಟ್ರೆ ತುಂಬಾ ಚೆನ್ನಾಗ್ ತಿಂತಾರೆ. ನಮ್ಮನೆ ಅಂತೂ ಎಲ್ರಿಗೂನು ರೊಟ್ಟಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನ್ ಜಾಸ್ತಿ ಮನೇಲಿ ರೊಟ್ಟಿ ಮಾಡ್ತೀನಿ ಅಂತ ಹೇಳ್ಬೋದು. ಬಾಕ್ಸಿಗೂನು ತಗೊಂಡ್ ಹೋಗಕ್ ಇಷ್ಟಪಡ್ತಾರೆ ಮಕ್ಳು. ಹಾಗಾಗಿ ನಾನ್ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಾ ಇದ್ದೀನಿ. ನೀವು ಕಡಿಮೆ ಕ್ವಾಂಟಿಟಿಲೂ ಕೂಡ ಮಾಡ್ಕೊಬೋದು, ಎಲ್ಲಾನು ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಿಟ್ಟು. ನೋಡಿ, ಇವಾಗ ಒಂದ್ ಸೈಡ್ ಆಗಿದೆ. ನಾನಿವಾಗ ಇನ್ನೊಂದ್ ಸೈಡ್ ಉಲ್ಟಾ ಹಾಕಿ ಕೂಡ ಬೇಯಿಸ್ಕೊಂತಾ ಇದ್ದೀನಿ. ಆ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ತರ ಬೇಯಿಸ್ಕೊಳ್ಳಿ. ಒಬ್ಬೊಬ್ರು ಸಾಫ್ಟ್ ಆಗೇ ತೆಗಿತಾರೆ. ನಮ್ಮ ಅಮ್ಮಂಗಂತೂ ತುಂಬಾ ಗಟ್ಟಿ ಇರ್ಬೇಕು ರೊಟ್ಟಿ, ನಾನು ಒಂದ್ ಸ್ವಲ್ಪ ಜಾಸ್ತಿನೇ ಬೇಯಿಸ್ತೀನಿ ನಮ್ಮ ಅಮ್ಮಂಗಾದ್ರೆ. ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗಿದ್ರೇನೆ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಅದ್ರ ಮೇಲೆ ಎಣ್ಣೆನೂ ಕೂಡ ಹಾಕೊಂತಾ ಇದ್ದೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ. ಆ ನೀವು ಬೇಕಾದ್ರೆ ಬೇಡ, ಸ್ಕಿಪ್ ಮಾಡ್ಕೊಬೋದು ನಿಮಗೆ ಬೇಡ ಅನ್ಸಿದ್ರೆ. ನಾನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ಆ ಸ್ವಲ್ಪ ಟೊಮೊಟೊ ಗೊಜ್ಜಿದೆ, ಹಾಗಾಗಿ ಅದ್ರ ಜೊತೆಗೇನೆ ಸ್ವಲ್ಪ ಚಟ್ನಿ ಕೂಡ ಮಾಡಿದೀನಿ. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಸ್ವಲ್ಪ ಕಡಲೆ ಯೂಸ್ ಮಾಡಿ ಮಾಡಿದೀನಿ, ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತ. ನಾನು ಈ ವಿಡಿಯೋದಲ್ಲೇ ಅದನ್ನು ಕೂಡ ಶೇರ್ ಮಾಡಿದ್ದೀನಿ ನಿಮ್ ಜೊತೆ, ನೋಡ್ಬೋದು ನಾನು ಏನೇನ್ ಹಾಕೊಂಡಿದ್ದೀನಿ ಅಂತ ಇಂಗ್ರೀಡಿಯೆಂಟ್ಸ್. ನೋಡಿ, ಇವಾಗ ಇದಾಗಿದೆ, ಇವಾಗ ಎತ್ಕೊಂತೀನಿ ನಾನು. ನಾನ್ ಮಾಡ್ತಿರೋ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಮತ್ತೆ ಕಮೆಂಟ್ ಅಲ್ಲಿ ತಿಳಿಸಿ ನೆಕ್ಸ್ಟ್ ನಾನು ಯಾವ ತರ ವಿಡಿಯೋಗಳನ್ನ ಟ್ರೈ ಮಾಡ್ಬೋದು ಮಾಡ್ಬೋದು ಅನ್ನೋದನ್ನ, ನಿಮಗೆ ನೋಡಕ್ ಯಾವ ತರ ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದನ್ನ ಪ್ಲೀಸ್ ತಿಳಿಸ್ಕೊಡಿ. ನಾನು ಆ ತರ ಮಾಡಕ್ಕೆ ಟ್ರೈ ಮಾಡ್ತೀನಿ. ನೋಡ್ತಾ ಇರ್ಬೋದು, ಆಗಿದೆ. ಇವಾಗ ನಾನು ನೀಟಾಗಿ ಸೈಡಲ್ಲೆಲ್ಲ ನೀಟಾಗಿ ಒಂದ್ ಕಡೆಯಿಂದ ತಿರುಗಿಸಿ ತಿರುಗಿಸಿ ಅದನ್ನ ಬೇಯಿಸ್ಕೊಂತಾ ಇದ್ದೀನಿ. ಇವಾಗ ರೊಟ್ಟಿ ಆಗಿದೆ, ಹಾಗಾಗಿ ನಾನು ಇದನ್ನ ಪ್ಲೇಟಿಗೆ ಸರ್ವ್ ಮಾಡ್ಕೊಂತೀನಿ. ಇವಾಗ ನಾನು ನೆಕ್ಸ್ಟ್ ಕಾಯಿ ಚಟ್ನಿಗೆ ಏನೆಲ್ಲ ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಯಿ ತುರಿ, ಈ ಸ್ವಲ್ಪ ಹುಣಸೆ ಹಣ್ಣು, ಸ್ವಲ್ಪ ಕಡಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಒಂದ್ ನಾಲ್ಕು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನಾನಿವಾಗ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಮಿಕ್ಸಿ ಎಲ್ಲ ಆದ್ಮೇಲೆ ನಾನು ಅಕ್ಕಿ ರೊಟ್ಟಿ ಜೊತೆ ಕಾಯಿ ಚಟ್ನಿನ ಸರ್ವ್ ಮಾಡ್ತೀನಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ನಾನು ಸ್ಟಾಪ್ ಮಾಡ್ತಾ ಇದ್ದೀನಿ. ಪ್ಲೀಸ್ Nishkala's parapancha YouTube ಚಾನಲ್ನ ಲೈಕ್ ಮಾಡಿ, ಶೇರ್.